JCB Manjunath ಅಂತ ಹೇಳ್ಬಿಟ್ಟು ಮಾಜಿ ಅಧ್ಯಕ್ಷರು, ಹಾಲಿ PLD bank ಡೈರೆಕ್ಟ್ರು. ಇವತ್ತು ಬೆಳಗ್ಗೆ ಮಾಜಿ ಅಧ್ಯಕ್ಷರು ಮಾಲಿನಿ ಶ್ರೀನಿವಾಸ್ ಅವರು ನನ್ನ ಬಗ್ಗೆ ಒಂದು ಆರೋಪ ಮಾಡಿದ್ದಾರೆ. ಅದು ಸತ್ಯಕ್ಕೆ ಸುಳ್ಳು, ದೂರವಾದದ್ದು. ಕಾರಣ ಏನಂದರೆ, ಒಂದು 20 ದಿವಸಗಳ ಹಿಂದೆ PLD bank ಚುನಾವಣೆ ಬಂತು, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಚುನಾವಣೆ ಬಂತು. ನನಗೆ PLD bank ಚುನಾವಣೆಯಲ್ಲಿ ನಾನು ಅಭ್ಯರ್ಥಿ BJP ಜೊತೆ ಆಗಲಿಲ್ಲ ಅಂದ್ಬಿಟ್ಟು ನನಗೆ ಅಲ್ಲಿ ಜೊತೆಯಲ್ಲಿ ಇದ್ದೆ, ನಾನು ಸೋಲ್ಸೋಕೆ ಪ್ರಯತ್ನ ಮಾಡ್ತಾಯಿದ್ರು. ಅದರಿಂದ ನಾನು ದೂರ ಬಂದು ಆಚೆ ಇದ್ದೆ. ಆವಾಗ ಡಾಕ್ಟರ್ MC Sudhakar ಅವರು, ನಮ್ಮ ಶರತ್ ಬಚ್ಚೇಗೌಡರು, ನಮ್ಮ ಶಾಸಕ ಪ್ರದೀಶ್ ಅವರು ಕರೆದು, ನೀವು ಕಾಂಗ್ರೆಸ್ ಪಕ್ಷದಲ್ಲಿ, ನಮ್ಮ ಮುರಳೀರವರು ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿ ಆಗಬೇಕು ಅಂತ ಕರೆದು ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿ ಆದೆ. ಆಮೇಲೆ ಗ್ರಾಮ ಪಂಚಾಯತ್ ಚುನಾವಣೆ ಬಂತು. ನನ್ನ ಜೊತೆ 6 ಜನ ಮೆಂಬರ್ಸ್ ಬಂದರು. ಅದಕ್ಕೆ ಮಾಲಿನಿ ಶ್ರೀನಿವಾಸ್ ಅವರು ಆ ಒಂದು ಅವಿಶ್ವಾಸ ನಿರ್ಣಯ ಆದಮೇಲೆ ಕೆಲವು ಆರೋಪಗಳನ್ನು ಮಾಡಿದ್ದಾರೆ. ಅದು ಸತ್ಯಕ್ಕೆ ದೂರವಾದ. ಅವರು ಮಕ್ಕಳದು ನ್ಯಾಯ ಮಾಡಬೇಕಾಗಿತ್ತು. ಅವ್ರು ಕರೆದು ಇದು ಮಕ್ಕಳು ಭಾಗ ಕೇಳ್ತಾ ಇದ್ದಾರೆ, ಮಾತಾಡಬೇಕು ಅಂದರು. ಸರಿ ಬಾಮ್ಮ, ನಾಳೆ ಬಾಮ್ಮ ಮಾತಾಡ್ತೀನಿ, ನಾನು ಮೀಟಿಂಗಲ್ಲಿ ಇದ್ದೀನಿ ಅಂತ ಹೇಳಿದ್ದೀನಿ. ಸುಳ್ಳದು. ಅದು ನಾನು ದೇವಸ್ಥಾನದಲ್ಲಿ ಮಾತಾಡ್ತಾ ಇದ್ದೀನಿ. ಈಗ ಇದು ನಿನ್ನೆ ಮೊನ್ನೆ ಯಮನು ಸುಮ್ಮನೆ ಇದ್ಲು, ಮಾಲಿನಿ ಶ್ರೀನಿವಾಸ್ ಅವರು ಮಾತಾಡಿದ್ದಾರೆ. ಆದರೆ ನಿನ್ನೆ ಮೊನ್ನೆ ಬುಧವಾರ MP Sudhakar ಅವರು ಮನೆಗೆ ಕರೆಸಿ, ನೀನು JCB ಮಂಜು ಅವ್ರ ಬಗ್ಗೆ ಆರೋಪ ಇದು ಪ್ರೆಸ್ ಮೀಟ್ ಮಾಡಬೇಕು ಅಂತ ಹೇಳಿ ಕಳಿಸಿದ್ದಾರೆ. ಅಲ್ಲಿ ಅವ್ರ ಮನೆಯಿಂದ ನಂಗೆ ಫೋನ್ ಮಾಡಿದ್ರು, ನಿಮ್ಮ ಇವ್ರು ಬಂದಿದ್ದಾರೆ, ಹೋಗಿ ಪ್ರೆಸ್ ಮೀಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು. 100% ನಿಜ. ನನ್ನ ತುಳಿಯೋ ಒಂದು ನಾನು ತೇಜೋವಧೆ ಮಾಡಬೇಕು ಅಂತೇಳಿ ಈ ಥರ ಮಾಡ್ತಾ ಇದ್ದಾರೆ. ಈಗ ನಾನು ಎಲ್ಲ ರೆಡಿ ಲಾಯರ್ ಮಾತಾಡಿದ್ದೀನಿ. ಈಗ ಮಾನನಷ್ಟ ಮೊಕದ್ದಮೆಗೆ ಎಲ್ಲ ಪ್ರಯತ್ನ ಇದು ಮಾಡ್ತಾ ಇದ್ದೀನಿ ಸರ್. ಈಗ ಅವರು ವಿಶ್ವಾಸ ಅಧ್ಯಕ್ಷರಾಗಿ ಅವ್ರ ವಿಶ್ವಾಸ ಉಳಿಸ್ಕೊಳ್ಳಿಲ್ಲ ಅಂದ್ರೆ ನಾನೇನು ಮೆಂಬರಾ? ಅವ್ರ ವಿಶ್ವಾಸ ಉಳಿಸ್ಕೊಂಡಿಲ್ಲ ಅಂದ್ರೆ ನಾನೇನು ಮಾಡಲಿ? ಈಗ ಅವರು ಇದು ಮಾಡಿರೋದು ಒಬ್ಬಳೇ, ಇನ್ನು ಮೂರನೇ ವ್ಯಕ್ತಿ ಏನಾದ್ರು ಮಾತಾಡಿದ್ರೆ ಅದಕ್ಕೆ ನನಗೆ ಇದು ಕೊಡ್ತಾ ಇದ್ದೆ. ಇದು ಪ್ರೆಸ್ ಮೀಟ್ ಮಾಡಿದ್ದು ಒಬ್ಬರೇ, ಇಲ್ಲ ನಾನು ಆ ಥರ ಮಾತಾಡಿಲ್ಲ. ಅವರು ಮಕ್ಕಳು ನ್ಯಾಯ ಮಾಡಬೇಕು ಅಂತ ಹೇಳಿದ್ ನಿಜ, ಬರ್ತೀನಿ ಅಂತ ಹೇಳಿದ್ ನಿಜ, ಬಾ ಅಂತ ಹೇಳಿದ್ ನಿಜ ಸರ್. ನಮ್ಗೆ ಅಕ್ಕ ತಂಗಿ ಆಗಬೇಕು, ನಮ್ಮ ಸಂಬಂಧಿಕರೇ, ನಮ್ಮ ಅತ್ತೆ ಮಗನ ಸೊಸೆ ಆಗಿ. ಈಗ ಲಾಯರ್ನೆಲ್ಲ ಮಾತಾಡಿದ್ದೀನಿ, ಮಾನನಷ್ಟ ಮೊಕದ್ದಮೆಗೆಲ್ಲ ಕೆಲಸ ಪ್ರಯತ್ನ ಮಾಡ್ತೀನಿ. ಹೌದು ಸರ್, ಇದು ರಾಜಕೀಯ ಅಂದಮೇಲೆ ಈಗ ವಿಶ್ವಾಸ ಉಳ್ಸ್ಕೊಳಕ್ಕಾಗಿಲ್ಲ ಅಂದಮೇಲೆ 12 ಜನ 14 ಜನ ಮೆಂಬರಲ್ಲಿ 12 ಜನ ನಮ್ಮ ಜೊತೆ ಇದೆ ಅಂದರೆ ಅದ್ಲೇ ಲೆಕ್ಕ ಮಾಡ್ಕೊಳ್ಳಿ.
ಹೆಸರು ಮುನಿರತ್ನಮ್ಮ ಅಂತ ಹೇಳ್ಬಿಟ್ಟು ನಾನು ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತೀನಿ. ಈ ರೀತಿ ಈಗ ನಮ್ಮ JCB ಮಂಜು ಅವರು ಒಂದು ಮುಖಂಡರಾಗಿರ್ತಾರೆ. ನಂದಿಯಲ್ಲಿ ಸುಮಾರು ಜನ ಮುಖಂಡರು ಇದ್ದಾರೆ. ನಾನು ಪಂಚಾಯಿತಿ ಸದಸ್ಯಳಾಗಿ ಅಲ್ಲಿ ಹೋಗಿ ಯಾವೊಂದು ಭ್ರಷ್ಟಾಚಾರಗಳಾಗಲಿ ಏನಾಗಲಿ ಯಾರೇನು ಮಾಡಲಿಲ್ಲ, ಯಾರೇನು ನಿಜವಾಗ್ಲೂ ಮಾಡಿಲ್ಲ. ಮತ್ತು ಅವರು ಅಲ್ಲಲ್ಲಿ ಬೋರ್ಡ್ಗಳು ಹಾಕ್ಕೊಂಡ್ರು, ನಮ್ಮ ಸದಸ್ಯರೆಲ್ಲನೂ ಅವಿಶ್ವಾಸಕ್ಕೆ ಇಳಿಸ್ತಾ ಇದ್ದಾರೆ ಒಂದು ಒಕ್ಕಲಿಗರ ಮಹಿಳೆಯನ್ನು ಅಂತ. ಅದು ನಾವು ನೋಡಿಲ್ಲ, ನಮ್ಗೆ ಯಾವ ಸದಸ್ಯರು ಆ ಗಮನಕ್ಕೆ ತಂದಿಲ್ಲ. ಎಲ್ಲ ಇವರೇ ಮಾಡಿಕೊಂಡು ಈ ರೀತಿ ಆರೋಪ ಮಾಡಿ ಈ ನನಗೆ ನಾನು ಅಂಗಡಿ ಹತ್ರ ಇದ್ದಾಗ ಅವ್ರ ಮಕ್ಕಳು ಬಂದು ಎಷ್ಟು ಅಸಹ್ಯವಾಗಿ ಮಾತಾಡಿದ್ದಾರೆ ಅಂದರೆ, ನಮ್ಮ ತಾಯಿ ತೀರೋಗಿ 3 ದಿವಸ ಆಗಿತ್ತು, ಅಲ್ಲಿ ಕೂತ್ಕೊಂಡಿದ್ದೀನಿ, ನಮ್ಮ ತಾಯಿನ ಕೇಳಿದ್ದಾರೆ, ನನ್ನನ್ನು ಕೇಳಿದ್ದಾರೆ, ಎಷ್ಟು ಅಸಹ್ಯವಾಗಿ ಬೈದಿದ್ದಾನೆ ಅಂದರೆ, ಚಿಕ್ಕ ಹುಡುಗ, ಏಯ್ ನೀನೇನಾದರೂ ಕೇಸ್ ಬಗ್ಗೆ ಮಾತಾಡಿದ್ದಿ ಅಂದರೆ ಬಂತೀನಿ ಅಂತ ಕೇಳಿದ್ದಾನೆ. ಇಂಥ ಇಷ್ಟು ಅವರು ಇವಾಗ ಮಾಜಿ ಅಧ್ಯಕ್ಷ ಆಗಿದ್ದಾರಲ್ಲ, ಅವ್ರ ಮಕ್ಕಳು ಇಬ್ಬರು, ಒಬ್ಬ ಹೆಣ್ಮಗು, ಒಬ್ಬರು ದುಷ್ಯಂತ್ ಗೌಡ ಅಂತ, ಹಿತೇಶ್ ಗೌಡ ಅವರು ದೊಡ್ಡವ್ರ ಹುಡುಗ, ಆ ಹುಡುಗ ಅಲ್ಲ, ಚಿಕ್ಕ ಹುಡುಗ. ನಾನೊಂದು ಜನಪ್ರತಿನಿಧಿಯಾಗಿ ನಮ್ಮ ನಂದಿ ಗ್ರಾಮ ಪಂಚಾಯಿತಿಯಲ್ಲಿ ಜನಪ್ರತಿನಿಧಿಯಾಗಿ ಒಂದು ಪಬ್ಲಿಕಲ್ಲಿ ನಾನು ಹೊಟ್ಟೆಪಾಡಿಗೋಸ್ಕರ ನಾನು ಇದ್ದಾಗ ಅವ್ರ ಮಾವ ಒಬ್ರು ಇದ್ರು. ನಾವು ಅವ್ರಿಗೆ ಜಮೀನು ಕೊಟ್ಟಿದ್ದೀವಿ. ಅವ್ರು ಇದ್ಕೊಂಡು PDO ಅವ್ರ ನಂಬರ್ ಕೊಡ್ರಮ್ಮ ರತ್ನಮ್ಮ ಅವರೇ ಅಂದರು. ಅವ್ರ ಕಾರ್ ಹತ್ರ ಹೋಗಿ ಮಾತಾಡ್ತಾ ಇದ್ರೆ, ಏನು ಇವಳು ಯಾವಳು ನಿಲ್ಸೋದಕ್ಕೆ, ನನ್ನ ಇದು ಅಧ್ಯಕ್ಷ ಇದ್ರಿಂದಾನು ಇವಳು ಮಾತು ಕೇಳ್ಕೊಂಡ್ ಬಂದಿದ್ದೀಯಾ ಅಂತ ಅವ್ರ ಮಗಳು, ಇವಳು ಯಾವಳು, ಇವಳಿಗೆ ಯೋಗ್ಯತೆ ಇದ್ರೆ ಇಳಿಸ್ಲಿ ನೋಡೋಣ. ನನಗೆ 22 ಲಕ್ಷ ಅವರು ಯಜಮಾನರಿಗೆ ಬೇರೆಯವ್ರ ಕಡೆಯಿಂದನೂ ನಮ್ಮೂರು ಮುಖಂಡರ ಕಡೆಯಿಂದ ಈಸ್ಕೊಟ್ಟು ಕಷ್ಟ ಅಂದಾಗ ಅದ್ರ ಬಗ್ಗೆ ಕೇಸ್ ಹಾಕಿದ್ದೆ. ಆ ಕೇಸ್ ಬಗ್ಗೆ ನಾನು ಮಾತಾಡಿಲ್ಲ. ಕೇಸ್ ಆ್ಯಸ್ it ಏನಿದೆಯೋ ಅದು ಹೋಗ್ತಾ ಇದೆ, ಬರ್ತಾ ಇದೆ. ಕೇಸ್ ಬಗ್ಗೆ ಇನ್ನೇನಾದರೂ ಹೇಳಿದೆ ಅಂದರೆ, ನೆಕ್ಸ್ಟ್ ಏನಾದರೂ ಶಬ್ದ ಬಂದಿದೆ ಅಂದರೆ, ಅಷ್ಟು ಅಸಹ್ಯವಾಗಿ ಮಾತಾಡಿದ್ದೀನಿ ಅಂದರೆ ನನ್ನ ಮಾಧ್ಯಮದಿಂದ ಹೇಳೋಕ್ಕೆ ನಾಚಿಕೆ ಆಗುತ್ತೆ. ಎಷ್ಟು ನೊಂದ್ಕೊಂಡಿದ್ದೀನಿ ಅಂದರೆ ಅಷ್ಟು ನೊಂದ್ಕೊಂಡಿದ್ದೀನಿ. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಯಾವುದೇ ಮುಖಂಡರಾಗಿರ್ಬೋದು, ಇದೆಲ್ಲನೂ ಸುಳ್ಳು. ನಾನು ಹೂವು ಕೊಡ್ತಾ ಇದ್ದೀನಿ. 5,000ದ ಹೂವು ಪಂಚಾಯತಿಗೆ ನನ್ಗೆ ವರ್ತನೆ ಇತ್ತು, ನಾನೇ ಕೊಡ್ತಾ ಇದ್ದಿತ್ತು. ಒಂದು ಸದಸ್ಯಳಾಗಿ ಕೊಡ್ತಾ ಇದ್ರೆ 5,000ದ ಹೂವು 30,000 ಕೊಡೋಕ್ಕಾಗುತ್ತೆ ಸರ್? ಸತ್ಯವಾಗಿ ಹೇಳ್ತೀನಿ. ಈಗ ಗುಂಡ್ಮಲ್ಗೆ ತರಿಸಿದ್ದೀನಿ. ಕಾಲು ಕೆಜಿ ಬಂದು 450 ರೂಪಾಯಿ, 2,000 ರೂಪಾಯಿ ಆಗುತ್ತೆ. 40 ಮೊಳ ಹೂವು, 60 ಹಾರ, ತೋಮಾಲೆಗಳು, ಇನ್ನು ಎಕ್ಸ್ಟ್ರಾಗಳು. ಅದೇ ಪೂಜೆಗೆ ನಮ್ಮ ಪಂಚಾಯತಿದು ಎಷ್ಟು ಬೋರ್ವೆಲ್ಗಳಿವೆ ಅಷ್ಟಕ್ಕೆಲ್ಲ ಹಾಕಿದ್ದಾರೆ, ಟ್ಯಾಕ್ಟ್ರಿಗಳಾಗ ಹಾಕಿದ್ದಾರೆ. ಊರು ಸುತ್ತಮುತ್ತ ನಮ್ಮ ಪಂಚಾಯತಿಗೆ ಏನು ಅನ್ವಯಿಸುತ್ತೆ ಆ ಊರುಗಳೆಲ್ಲನೂ ಹೂವು ಹಾಕಿದ್ದಾರೆ. ಅದಕ್ಕೆ 30,000 ಆಗುತ್ತಾ ಇಲ್ವಾ ತಾವೇ ಮಾಧ್ಯಮದವರು ಯೋಚನೆ ಮಾಡಿ.